ಮಾದೇವಪ್ಪ ಅಂತ ಆ್ಯಪ್ ನಡೆಸಿದ್ರು, ದುಬೈ ಬೇಸ್ನಲ್ಲಿ ಇರ್ತಕ್ಕಂಥ ಆ್ಯಪ್ನಲ್ಲಿ ಐವತ್ತು ಸಾವಿರ ಕೋಟಿಯಲ್ಲಿ ಸಿಕ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಮಾತನಾಡ್ತಾರೆ ಜೋಶಿ ಸಾಹೇಬರು. ಇವತ್ತು ಡಾಲರ್ ತೊಂಬತ್ತೊಂದು ರೂಪಾಯಿಗೆ ಹೋಗಿದೆ, ಮಾತನಾಡ್ತಾರೆ ಇದ್ರ ಬಗ್ಗೆ. ಒಂದು ತೊಲೆ ಬಂಗಾರ ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಹೋಗಿದೆ, ಇದ್ರ ಬಗ್ಗೆ ಮಾತನಾಡ್ತಾರೆ. ಫಸ್ಟ್ ಇದ್ರ ಬಗ್ಗೆ ಮಾತಾಡಿ ಕೇಳಿ. ಬರೇ ಬರೋದು ಕಾಂಗ್ರೆಸ್ ಬಗ್ಗೆ ಮಾತನಾಡಿದ್ರೆ ಎಲ್ಲಿವರೆಗೆ ಮಾತನಾಡ್ತಾರೆ ಕಾಂಗ್ರೆಸ್ ಬಗ್ಗೆ? ಅಧಿಕಾರದಲ್ಲಿ ಅವರಿದ್ದಾರೆ ತಾನೆ. ಚರ್ಚೆ ಮಾಡಲಿಕ್ಕೆ ಭಾಳಷ್ಟು ಅವಕಾಶ ಯಾವಾಗಲೂ ನಾವು ಕೊಡ್ತಾನೆ ಇದ್ದೀವಿ. ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅಪೋಸಿಷನ್ ಕೂಡ ಸಹಕರಿಸಬೇಕು. ಅವರು ಜಾಸ್ತಿ ಇದನ್ನು ಪ್ರಿಫರೆನ್ಸ್ ತೊಗೊಂಡು ಚರ್ಚೆ ಮಾಡಬೇಕು. ಅವರಿಗೆ ಪೊಲಿಟಿಕಲ್ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ತೊಗೊಂಡ್ಬಿಟ್ಟು ಆಮೇಲೆ ಸರ್ಕಾರ ಉತ್ತರ ಕೊಡಕ್ಕಂಥ ಸಂದರ್ಭದಲ್ಲಿ ಎದ್ದೋಗೋದವೆಲ್ಲ ಮಾಡಿರ್ತಕ್ಕಂಥ ತಾವು ನೋಡಿದ್ದೀರಿ. ಈ ಬಾರಿ ಕೂಡ ನಮ್ಮ ಕಳೆದ ಎರಡು ವರ್ಷದಿಂದ ನಾವು ಮಾಡಿರ್ತಕ್ಕಂಥ ಅಧಿವೇಶನಗಳಲ್ಲಿ ಯು ಟಿ ಖಾದರ್ ನಮ್ಮ ಸ್ಪೀಕರ್ ಏನಿದ್ದಾರೆ ಸಾಹೇಬರು, ಅವರು ನಡೆಸಿರ್ತಕ್ಕಂಥ ಟೈಮ್ ನೋಡಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಕೂಡ ಟೈಮ್ ಕೊಟ್ಟಿದೆ. ಸೊ ನಮ್ಮ ಕಾಲದಲ್ಲಿ ಜಾಸ್ತಿ ಅಧಿವೇಶನ ಆಗಿ ಜಾಸ್ತಿ ಕಾಲದ ಅಧಿವೇಶನ ಕೂಡ ನಡೆಸಿರ್ತಕ್ಕಂಥದ್ದು ನಾವು ಇರೋದ್ರಿಂದ ಇನ್ನಾದರೂ ನಾವು ಅವರಿಗೆ ಕೇಳ್ತಕ್ಕಂಥದ್ದು, ಉತ್ತರ ಕರ್ನಾಟಕದ ಬಗ್ಗೆ ತಾವು ಮಾತನಾಡ್ಲಿಕ್ಕೆ ಚರ್ಚೆ ತಗೊಂಡ್ರೆ ಸರ್ಕಾರ ಮುಖ್ಯಮಂತ್ರಿಗಳು ನಾವು ಉತ್ತರ ಕೊಡ್ತೀವಿ, ಅದ್ರ ಬಗ್ಗೆ ಮಾತನಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಮೆಕ್ಕೆಜೋಳದ್ದು ಭಾಳಷ್ಟು ಅನ್ನೋದನ್ನು ಸರ್, ಭಾಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಮುತ್ತಿಗೆ ಹಾಕ್ತೀವಿ, ಶೀಘ್ರದಲ್ಲಿ ಒಂದು ಪರಿಹಾರ.
ಇಲ್ಲ, ರೈತರು ಹೋರಾಟಕ್ಕೆ ನಮ್ಮ ಸಹಕಾರ ಇದೆ, ಅದ್ರಾಗೇನು ಡೌಟೇ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಲವಾರು ಸರಿ ಮೀಟಿಂಗ್ ಕೂಡ ಮಾಡಿದ್ದಾರೆ. ಆ ಎಥನಾಲ್ ಪ್ಲಾಂಟ್ನವರಿಗೆ, ಡಿಸ್ಟಿಲರಿಯವರಿಗೆ, ಪೌಲ್ಟ್ರಿ ಅವರಿಗೆ ಯಾವ ರೀತಿ ಅವರು ಮಾಲ್ ಖರೀದಿ ಮಾಡ್ಬೇಕಂತಕ್ಕಂಥ ತಾಕೀತು ಕೂಡ ಮಾಡಿದ್ದಾರೆ. ಅದಿಲ್ಲಿದ್ರೂ ಕೂಡ ಪರ್ಯಾಯವಾಗಿ ಏನು ಮಾಡ್ಬೇಕಂತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ತಾರೆ. ಇದರ ಒಂದು ನಮಗೇನಂತಂದ್ರೆ ನಾವೇನು ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಹೇಳ್ಬೇಕಂತಲ್ಲ, ಯಾವುದು ಕೇಂದ್ರ ಸರ್ಕಾರ ಬೇಸ್ ಪ್ರೈಸ್ ಫಿಕ್ಸ್ ಮಾಡ್ತಾ ಇದೆ, ಮಿನಿಮಮ್ ಪ್ರೈಸ್ ಅಂತ ಏನು ಹೇಳ್ತೀವಿ, ಕೇಂದ್ರ ಸರ್ಕಾರ ಒಂದು ರೂಪಾಯಿನೂ ಕೊಡುಗೆ ಇರೋದಿಲ್ಲ. ಇದ್ರದನ್ನಾಗಿರಲಿ ನಮ್ಮ ಶುಗರ್ ಕೇಂದ್ರನಾಗಿರಲಿ, ನಿಮಗೆ ಮಾಹಿತಿ ಇರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ ಹೈಕಮಾಂಡ್ಗೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಕಮಾಂಡೇ ಇಲ್ಲ, ಆ, ಕುದುರೆ ವ್ಯಾಪಾರ ನಡೀತಾ ಇದೆ ಅಂತ ಜೋಶಿ ಸರ್.
ಯಾರು ಹೇಳಿದ್ರು? ಜೋಶಿಯವ್ರು ಬರೀ ಇದನ್ನ ಹೇಳ್ತಾರೆ, ಡಾಲರ್ ಬಗ್ಗೆ ಮಾತಾಡಕ್ಕೆ ಹೇಳ್ರಿ. ಕಮಾಂಡು ಹೈ ಕಮಾಂಡು, ನಮ್ಮ ಕಮಾಂಡ್ ಕುದುರೆ ಇಲ್ಲ, ಅದು ಅವ್ರದ್ದು ಅವ್ರದ್ದೇನಿದೆ ಅಂತೆ, ಅವ್ರದ್ದೇನು ಕಮಾಂಡ್ ಇದೆ ಅಂತೆ. ಆ ಪಿ ಎಂ ಆಫೀಸ್ನಾಗ ಇರ್ತಕ್ಕಂಥ ಸೆಕ್ರೆಟರಿಗಳು ಮಾಧವ್ ಆ್ಯಪ್ನಾಗ ಐವತ್ತು ಸಾವಿರ ಕೋಟಿ ವ್ಯವಸ್ಥೆಯಲ್ಲಿ ಸಿಕ್ಕೊಂಡಿದ್ದಾರೆ. ಮಾಧವ್ ಆ್ಯಪ್ ಅಂತ ಆ್ಯಪ್ ನಡೆಸಿದ್ರು, ದುಬೈ ಬೇಸ್ನಲ್ಲಿ ಇರ್ತಕ್ಕಂಥ ಆ್ಯಪ್ನಲ್ಲಿ ಐವತ್ತು ಸಾವಿರ ಕೋಟಿಯಲ್ಲಿ ಸಿಕ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಮಾತನಾಡ್ತಾರೆ ಜೋಶಿ ಸಾಹೇಬರು. ಇವತ್ತು ಡಾಲರ್ ತೊಂಬತ್ತೊಂದು ರೂಪಾಯಿಗೆ ಹೋಗಿದೆ, ಮಾತನಾಡ್ತಾರೆ ಇದ್ರ ಬಗ್ಗೆ. ಒಂದು ತೊಲೆ ಬಂಗಾರ ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಹೋಗಿದೆ, ಇದ್ರ ಬಗ್ಗೆ ಮಾತನಾಡ್ತಾರೆ. ಫಸ್ಟ್ ಇದ್ರ ಬಗ್ಗೆ ಮಾತಾಡಿ ಕೇಳಿ. ಬರೇ ಬರೋದು ಕಾಂಗ್ರೆಸ್ ಬಗ್ಗೆ ಮಾತನಾಡಿದ್ರೆ ಎಲ್ಲಿವರೆಗೆ ಮಾತನಾಡ್ತಾರೆ ಕಾಂಗ್ರೆಸ್ ಬಗ್ಗೆ? ಅಧಿಕಾರದಲ್ಲಿ ಅವರಿದ್ದಾರೆ ತಾನೆ, ಅಧಿಕಾರದಲ್ಲಿ ಯಾರಿದ್ದಾರೆ? ಮತ್ತೆ ಅದ್ರ ಬಗ್ಗೆ ಮಾತನಾಡಕ್ಕೆ ಕೇಳಿ, ಜನಕ್ಕೆ ಅನುಕೂಲ ಆಗಿದೆ ಅದ್ರ ಬಗ್ಗೆ ಮಾತನಾಡಿ ಕೇಳಿ.